ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಶಿರಸಿಯ ಬನವಾಸಿ ರೋಡಲ್ಲಿರುವ ಕಿವುಡು ಮಕ್ಕಳ ವಸತಿ ಶಾಲೆಯಲ್ಲಿದ್ದೀನಿ. ಹಾಗೆ ಸ್ಕೂಲ್ ಎಂಟರ್ ಆದ ತಕ್ಷಣ ಮಕ್ಕಳೆಲ್ಲ ಹಾಯ್ ಮಾಡ್ತಿದ್ದಾರೆ ನೋಡಿ. ಈ ಸ್ಕೂಲ್ಗೆ ನಾವು ಯಾಕೆ ಬಂದ್ವಿ, ಈ ಸ್ಕೂಲಿನ ಸ್ಪೆಷಾಲಿಟಿ ಏನು ಅಂತೆಲ್ಲ ನೋಡ್ತಾ ಹೋಗೋಣ. ಇವಾಗ ಬನ್ನಿ.
ನಮಸ್ಕಾರ, ನಾನು ಮಂಜುನಾಥ್ ಪಡ್ಗ, ಮಹಾದೇವ ಭಟ್ ಕೂರ್ಸಿ ಕಿವುಡು ಮಕ್ಕಳ ಶಾಲೆಯ ಮುಖ್ಯಾಧ್ಯಾಪಕ. ದಿನಾಂಕ 25/1/2025ರಂದು ಶಿರಸಿಯ ರೋಟರಿ ಕ್ಲಬ್ನವರು ಆಲೆಮನೆ ಎಂಬಂಥ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದರಲ್ಲಿ ನಮ್ಮ ಮಹಾದೇವ ಭಟ್ ಕೂರ್ಸಿ ಕಿವುಡ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳು ನ್ಯೂ ಲುಕ್ ಬ್ಯೂಟಿ ಸಲೂನ್ನ ಮಾಲೀಕರಾದ ರೇಣುಕಾ ಅವರು ನಮ್ಮ ಶಾಲೆಯ ವಿದ್ಯಾರ್ಥಿಗಳಾಗಿ ಚಿಣ್ಣರ ವಿಸ್ಮಯ ಮತ್ತು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಚಿಣ್ಣರ ವಿಸ್ಮಯ ಕಾರ್ಯಕ್ರಮವನ್ನು ಪ್ರದರ್ಶಿಸಲಿದ್ದಾರೆ. ತಾವೆಲ್ಲರೂ ಬಂದು ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತಿದ್ದೆ.
ಎಲ್ಲರಿಗೂ ನಮಸ್ಕಾರ. ನ್ಯೂ ಲುಕ್ ಸಲೂನ್ನ ಓನರ್ ಆದಂಥ ನಾನು ರೇಣುಕಾ. ರೋಟರಿಯ ಆಲೆಮನೆ ಉತ್ಸವದಲ್ಲಿ 25ನೇ ತಾರೀಕು ಸಾಯಂಕಾಲ 5:30ರಿಂದ 6 ಗಂಟೆಗೆ ಕಿವಿ ಕೇಳದ ಮಾತು ಬಾರದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮನ ಇಟ್ಕೊಂಡಿದ್ದೀನಿ. ಮಾತು ಬಾರದ ಮಕ್ಕಳಿಂದ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ವೇದಿಕೆಯಲ್ಲಿ ಫ್ಯಾಷನ್ ಶೋ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲರೂ ಬಂದು ನೋಡಿ ಪ್ರೋಗ್ರಾಮನ್ನು ನೋಡಿ ಸಹಕರಿಸಬೇಕಾಗಿ ಕೇಳ್ಕೊಳ್ತೀನಿ. ಮುಂದೆ ಇಂಥ ದೊಡ್ಡ ನೂರಾರು ಪ್ರೋಗ್ರಾಮ್ಗಳು ಈ ವೇದಿಕೆಗಳು ಈ ಮಕ್ಳಿಗೆ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಅಂತಂದರೆ ಇದು ನಂಗೆ ತುಂಬ ದೊಡ್ಡ ಆಸೆ ಆಗಿತ್ತು, ಒಂದು ಮಕ್ಕಳನ್ನ ಸ್ಟೇಜ್ ಕೊಡಿಸ್ಬೇಕು ಅನ್ನೋದು. ಬಟ್ ಇದು ಇವಾಗ ಈಡೇರಿದೆ. ಮುಂದೆ ನಿಮಗೆಲ್ಲಾದರೂ ಕಾರ್ಯಕ್ರಮ ನಡೆಸ್ತಾ ಇರೋದು ಗೊತ್ತಿದ್ರೆ ಇಂಥ ಮಕ್ಕಳಿಗೂ ಕೂಡ ಒಂದು ಅವಕಾಶಗಳನ್ನು ಕೊಡಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಹೇಳದ್ದನ್ನು ಚೆನ್ನಾಗಿ ಕಲ್ತ್ಕೊಂಡು ಈ ಮಕ್ಕಳು ಮಾಡ್ತಾರೆ.
ಈ ಶಾಲೆಯ ಪ್ರಿನ್ಸಿಪಲ್ ಆಗಿರಬಹುದು, ಎಂ ಭಟ್ ಸರ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾರೆ ಕೂಡ. ಮಕ್ಕಳಿಗಾಗಿರ್ಬೋದು, ನಾವು ಕಲಿಸೋರಿಗಾಗಿರ್ಬೋದು, ಖುಷಿ ಆಗುತ್ತೆ ಈ ವಿಚಾರ ನನಗೆ. ದಯವಿಟ್ಟು ಎಲ್ಲರೂ ಈ ಪ್ರೋಗ್ರಾಮಿಗೆ ಬಂದು ಎಲ್ಲರೂ ನೋಡಿ ಅವರಿಗೆ ಚಪ್ಪಾಳೆ ಮೂಲಕ ಹಾರೈಸಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನೀವು ಹೇಳಿದ್ದು ಮಕ್ಳಿಗೆ ಕೇಳೋದಿಲ್ಲ, ನೀವು ಮಾತಾಡಿದ್ದು ಅರ್ಥ ಆಗಲ್ಲ, ಬಟ್ ನೀವು ಬಂದು ನೋಡಿದಾಗ ಮಾತ್ರ ನಿಮ್ಮೆಲ್ಲದನ್ನು ನೋಡಿ ಅವ್ರು ತುಂಬ ಖುಷಿ ಪಡ್ತಾರೆ ಅಂತ ನಾನು ಹೇಳ್ತೀನಿ. ಈ ವೇದಿಕೆಗೆ ಅವಕಾಶ ಕೊಟ್ಟಂತಹ ಇನ್ನರ್ ವೀಲ್ ಟೀಮ್ ಹಾಗೂ ರೋಟರಿ ಟೀಮ್ಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕದ ಮನೆಯವರು ಕರ್ಕೊಂಡ್ಬನ್ನಿ. ಯಾರಾದರೂ ಅವರಿಗೆ ಮುಂದೆ ಕ್ಲಾಸ್ ಕೊಡೋದಿದ್ರೆ ಬಂದು ನಿಜವಾಗ್ಲೂ ಟೀಚ್ ಮಾಡಲಿ, ಇಂಥ ಮಕ್ಕಳನ್ನ ಮುಂದೆ ತಗೋಬರೋಣ. ಕುರ್ಸೆ ಕಿವುಡ ಮಕ್ಕಳ ಶಾಲೆ sirsi, ಈ ಮಕ್ಕಳಿಗೆ ಒಂದ್ಸರಿ ನೀವು ಬಂದು ವಿಸಿಟ್ ಮಾಡಿ, ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ, ಕ್ಲಾಸ್ ಹೇಳ್ಕೊಡಿ, ಎನಿ ಮಾಡಿ, ಬಟ್ ಈ ಮಕ್ಕಳಿಗೆ ಮುಂದೆ ತಗೋಬರೋಣ, ಪ್ರೋತ್ಸಾಹಿಸಿ. ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ, ಇನ್ನು ಮುಂದೆ ನೀವು ಕೂಡ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ಈ ಮಕ್ಕಳು ಯಾವ ಥೀಮನ್ನು ರೆಡಿ ಮಾಡ್ಕೊಂಡಿದ್ದಾರೆ, ಏನೆಲ್ಲ ಕಾರ್ಯಕ್ರಮನ ಕೊಡ್ತಾರೆ ಅಂತ ನೋಡಬೇಕಂದ್ರೆ ನೀವು ರೋಟರಿ ಆಲೆಮನೆ ಉತ್ಸವಕ್ಕೆ 25ನೇ ತಾರೀಕು 5:30ರಿಂದ 6 ಗಂಟೆಗೆ ಬನ್ನಿ.
ನಮ್ಮ ಮಹಾದೇವ ಭಟ್ ಕೂರ್ಸೆ ಕಿವುಡ ಮಕ್ಕಳ ಶಾಲೆ ಕಳೆದ 37 ವರ್ಷಗಳಿಂದ ಶಿರಸಿಯಲ್ಲಿ ಕೇಂದ್ರ ಸ್ಥಾನವಾಗಿದ್ದುಕೊಂಡು uttarakannada ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಕೆಳಗಡೆ ಈ ಶಾಲೆಯನ್ನು ನಡೆಸ್ಕೊಂಡು ಬರ್ತಾ ಇದೆ. ನಮ್ಮಲ್ಲಿ ಈಗಾಗಲೇ 200ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನು ಪೂರೈಸಿ ತಮ್ಮ ಜೀವನದಲ್ಲಿ ಭದ್ರತೆಯನ್ನು, ಜೀವನವನ್ನು ಕಟ್ಟಿಕೊಂಡಿದ್ದಾರೆ. 25ಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದಲ್ಲದೆ ಇವನು ಹೊರದೇಶ ಇಂಗ್ಲೆಂಡ್ನಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಕೆಲಸ ಮಾಡ್ತಾ ಇದ್ದಾರೆ. ಸಿವಿಲ್ ಇಂಜಿನಿಯರ್ ಆಗಿ, ಉದ್ಯೋಗಗಳಲ್ಲಿ ಬಿಸ್ನೆಸ್ ಪರ್ಸನ್ಸ್ಗಳಾಗಿ, ಕೃಷಿಕರಾಗಿ ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಇಂಥ ಒಂದು ಕಿವುಡ ಮಕ್ಕಳ ಶಾಲೆ ಇಲ್ಲಿ ಈ ಪ್ರಮಾಣದಲ್ಲಿ ಬೆಳೆಯಲಿಕ್ಕೆ ನಮ್ಮ ಕಾರಣೀಕರ್ತರಾದಂಥ ದಿವಂಗತ ಮಹಾದೇವ್ ಭಟ್ ಕೂರ್ಸೆಯವರು ನಮಗೆ ಏನು ಒಂದು 23-24 ಗುಂಟೆ ಜಾಗವನ್ನು ದಾನ ಮಾಡಿ ನಮಗೆ ಇಲ್ಲಿ ಇಷ್ಟು ಈ ಇನ್ಫ್ರಾಸ್ಟ್ರಕ್ಚರನ್ನು ಬೆಳೆಸಲಿಕ್ಕೆ ಅವರು ಮೂಲ ಕಾರಣೀಕರ್ತರು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ. ಅದರ ಸಂಗಡ ಇಲ್ಲಿಯ ಶಿರಸಿಯ ನಾಗರಿಕರು ಕೂಡ ನಮಗೆ ಸದಾ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಈ ಸಂಸ್ಥೆಯನ್ನು. ಇದರ ಒಟ್ಟೊಟ್ಟಿಗೆ ಈಗ ಒಂದು ಒಳ್ಳೆಯ ಅವಕಾಶವನ್ನು ರೇಣು ಮೇಡಮ್ ಅವರ ಒಂದು ಮಾರ್ಗದರ್ಶನ ಮತ್ತು ಸಹಕಾರದೊಂದಿಗೆ ನಮ್ಮ ವಿದ್ಯಾರ್ಥಿನಿಯರು ಈ ಟ್ರೆಡಿಷನಲ್ ಸೆಟಪ್ ಡ್ರೆಸ್ನಲ್ಲಿ ರೋಟರಿಯ ಆಲೆಮನೆಯ ಹಬ್ಬದಲ್ಲಿ ಅವರಿಗೆ ವೇದಿಕೆಯನ್ನು ಒದಗಿಸಿಕೊಟ್ಟು ನಮ್ಮ ಶಾಲೆ ಆ ವೇದಿಕೆಯಲ್ಲೂ ಮಿಂಚಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ರೇಣು ಮೇಡಮ್ ಅವರಿಗೆ ಹಾಗೂ ಶಿರಸಿಯ ರೋಟರಿ ಕ್ಲಬ್ಬಿಗೆ ನಾನು ವಿಶೇಷವಾದಂಥ ಅಭಿನಂದನೆಯನ್ನು ಅಭಿವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ರೋಟರಿ ಕ್ಲಬ್ ಸಹಯೋಗದ ಇಂಟ್ರಾಕ್ಟ್ ಕ್ಲಬ್ ಕೂಡ ಈ 6 ತಿಂಗಳ ಹಿಂದೆ ಉದ್ಘಾಟನೆಯಾಗಿದೆ. ಒಟ್ಟಿನಲ್ಲಿ ಈ ದಿವ್ಯಾಂಗ ಮಕ್ಕಳು ತಮ್ಮ ತಮ್ಮ ಬದುಕನ್ನು ಭದ್ರವಾಗಿ ಕಟ್ಕೊಳ್ಳಿಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಂಥ ಪ್ರತಿಯೊಬ್ಬರಿಗೂ ನಾನು ಅಭಿವಂದನೆಯನ್ನು ಅಭಿನಂದನೆಯನ್ನು ಸಲ್ಲಿಸ್ತಾ, ಯಾರಿಗೆ ಅವಕಾಶ ಇದೆ, ಯಾರಿಗೆ ಎಲ್ಲೆಲ್ಲಿ ಕಾಂಟ್ಯಾಕ್ಟ್ಗಳಿದೆ ಅವರ ಮೂಲಕವಾಗಿ ನಮ್ಮ ಈ ವಿದ್ಯಾರ್ಥಿಗಳಿಗಾಗಿ, ಈ ಪುಟ್ಟ ಕಂದಮ್ಮಗಳಿಗಾಗಿ ಸಹಾಯವನ್ನು ತಾವು ನೀಡಬಹುದು ಅನ್ನುವ ಪ್ರಾರ್ಥನೆಯೊಂದಿಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಮತ್ತೊಮ್ಮೆ ನಾನು ರೇಣು ಅವರಿಗೆ ಹಾಗೂ sirsi ರೋಟರಿಗೆ ನಮಸ್ಕಾರವನ್ನು ತಿಳಿಸ್ತಾ thanks.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಶಾಲೆಯ ಮಕ್ಕಳು ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ. ಇವರು ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ವೇದಿಕೆಯಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸೋಕೆ ಬರ್ತಾ ಇದ್ದಾರೆ. ಶಾಲೆಯ ಹೊರತಾಗಿ ಅವರು ವೇದಿಕೆಯನ್ನು ಹತ್ತಿದವರಲ್ಲ. ಈ ಶಾಲೆಯಲ್ಲಿ ಸದ್ಯಕ್ಕೆ 48 ಜನ ಕಲಿತಾ ಇದ್ದಾರೆ. ನಾವಿರುವಾಗಲೇ ಒಬ್ಬರು ಬಂದು ವ್ಯಾಕ್ಯೂಮ್ ಕ್ಲೀನರನ್ನು ಡೊನೇಟ್ ಮಾಡಿದ್ರು. ಹಾಗೆ ನೀವು ಕೂಡ ಏನಾದರೂ ಧನ ಸಹಾಯ ಮಾಡೋದಿದ್ರೆ ಅಥವಾ ರೇಣು ಅವ್ರ ಥರ ಯಾವುದೇ ಥರ ಸ್ಟೇಜ್ ಫಂಕ್ಷನನ್ನು ಅವರಿಗೆ ಅವಕಾಶ ಮಾಡಿಕೊಡೋದಾದರೆ ಮಾಡಿಕೊಡ್ಬೋದು. ಅವರಲ್ಲೂ ಕೂಡ ಪ್ರತಿಭೆ ಇದೆ, ಅವರನ್ನು ಕೂಡ ಹೊರಗಿನ ಪ್ರಪಂಚಕ್ಕೆ ತಂದು ಅವರಿಗೂ ಕೂಡ ಸಪೋರ್ಟ್ ಮಾಡೋಣ ಅಂತ ಕೇಳ್ಕೊತೀನಿ. ಮಾತು ಬಾರದ ಮತ್ತು ಕಿವಿ ಕೇಳದ ಮಕ್ಕಳಿಗೆ ತುಂಬ ತಾಳ್ಮೆಯಿಂದ ಕಲಿಸಿ ಅವರ ಪಾಲನೆ ಪೋಷಣೆ ಮಾಡುವಂಥ ಶಿಕ್ಷಕರಿಗೂ ಹಾಗೆ ಆಡಳಿತ ಮಂಡಳಿಯವರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋಣ. ಜೊತೆಗೆ ನಮ್ಮ ನಿಮ್ಮೆಲ್ಲರ ಕೈಯಲ್ಲಿ ಆಗುವಂಥ ಸಹಾಯ ಕೂಡ ಮಾಡೋಣ. ಹಾಗೆ ಈ ಮುದ್ದು ಮಕ್ಕಳಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ವೇದಿಕೆಯನ್ನು ಅವಕಾಶ ಮಾಡಿಕೊಟ್ಟ ರೋಟರಿ ಆಲೆಮನೆ ಉತ್ಸವ ಸಂಘಟಕರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋಣ. ಹಾಗೆ ತಮ್ಮ ಅಮೂಲ್ಯವಾದ ವೇಳೆಯನ್ನು ಇವ್ರ ಜೊತೆ ಕಳೆದು ವಾರಗಟ್ಟಲೆ ಪ್ರಾಕ್ಟೀಸನ್ನು ಮಾಡಿಸಿ ಇವರನ್ನು ರೆಡಿ ಮಾಡಿರೋ ರೇಣು ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳೋಣ. ಹಾಗೆ ನಮ್ಮ ಶಿರಸಿಯ ಹೆಚ್ಚಿನ ಮಾಹಿತಿಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಮತ್ತು ಫೇಸ್ಬುಕ್ ಪೇಜನ್ನು ನೋಡ್ತಾದ್ರೆ ಫಾಲೋ ಮಾಡಿ, ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you for watching. Bye bye.